ಅಜ್ಜಿ, ನಾನು ನಾಗೇಂದ್ರಾಚಾರಿ ಮಗಳು.
ಯಾವಾಗ ಬಂದಿದ್ದೆ?
ಈಗ ತಾನೇ ಬಂದೆ.
ಅಲ್ಲ, ಇಲ್ಲಿಗೆ ಯಾವಾಗ ಬಂದಿದ್ದೆ?
ನೀವಂತೂ ಸೇಮ್ ಬಾಯ್ಕ ಇದ್ದಂಗಿದ್ದೀರಿ. ಸೌಮ್ಯ ಸತೀಶ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನನ್ನ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗಾಗಿ ಈ ಎರಡು ಲೈನಿಂದ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪ್ರತಿ ಹೆಣ್ಣಿಗೂ ಮುಂಜಾನೆ ಅಂದವಾದ ಸ್ಫೂರ್ತಿ, ಅವಳ ನೂರೆಂಟು ಕನಸುಗಳಿಗೆ ಸೂರ್ಯನ ಕಿರಣಗಳೇ ಸಾಕ್ಷಿ. ನಿನಗಾಗಿ ಸ್ವಾಗತಿಸುತ್ತಿದೆ ಆ ಸೂರ್ಯನ ಒಂಬೆಳಕು. ಹೌದು ನೋಡಿ, ಈ ಎರಡು ಲೈನುಗಳೆಲ್ಲ ನಮ್ಮ ಜೀವನನೂ ಅಷ್ಟೇ. ಪ್ರತಿ ಎಂಡಿಂಗ್ ಡೇನೂ ಸಹ ನಮಗೆ ಒಂದು ಸ್ವಲ್ಪ ಬೇಸರ, ಅದು ಇದು ಅನುಭವ ಏನೋ ಒಂದು ಆಗಿರುತ್ತೆ. ಬಟ್ ಪ್ರತಿ ಸ್ಟಾರ್ಟಿಂಗ್ ಡೇನೂ ಸಹ ನಾವು ಬ್ಯೂಟಿಫುಲ್ಲಾಗಿ ಕ್ರಿಯೇಟ್ ಮಾಡ್ಕೋಬೇಕು. ಸೊ ನಾನು ಈ ವಿಡಿಯೋ ಕಂಟೆಂಟ್ ನಿಮಗೆ ಆಲ್ರೆಡಿ ಸ್ವಲ್ಪ ಅರ್ಥ ಆಗಿರುತ್ತೆ. ಆ್ಯಕ್ಚುಲಿ ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಕೇರಳದಿಂದ ಬಂದಮೇಲೆ. So half day full rest ತೊಗೊಂಡೆ, ಟಿಫನ್ ಊಟ ಎಲ್ಲ ಆದಮೇಲೆ ಇನ್ನೇನು ಈವ್ನಿಂಗ್ ಸ್ವಲ್ಪ ಹೊರಗಡೆ ಓಡಾಡ್ಕೊಂಬರೋಣ ಅಂತ ಸ್ಟಾರ್ಟ್ ಮಾಡಿದೆ. ಈಗ ನಾನು ಕೆ.ಆರ್. ಪುರಮಲ್ಲಿದ್ದೀನಿ. ಕೆ.ಆರ್. ಪುರಮಲ್ಲಿ ಇನ್ನು ಸ್ವಲ್ಪ ಮುಂದೆ ಹೋಗಿ ನೆಕ್ಸ್ಟ್ ಇಂದಿರಾನಗರ ಒಂದು ಕೆಫೆನಲ್ಲಿ ಫ್ರೆಂಚ್ ಫ್ರೈಸ್, ನನಗೆ ಎಲ್ಲೋದ್ರೂ ಸ್ವಲ್ಪ ಫ್ರೆಂಚ್ ಫ್ರೈಸ್ ತುಂಬಾ ಇಷ್ಟ. ಸೊ ಅದನ್ನೇ ಆರ್ಡ್ರ್ ಮಾಡಿದೆ. ಅಲ್ಲಿ ಸ್ವಲ್ಪ ಸ್ನ್ಯಾಕ್ಸ್ ತಿನ್ಕೊಂಡು ಸ್ವಲ್ಪ ಕಾಫಿ ಡೇನೆಲ್ಲ ವೀಡಿಯೋ ಮಾಡಿಕೊಂಡು, ಸೊ ಆ ಕಾಫಿ ಡೇನಲ್ಲಿ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ, ಅದು ಮುಗಿದ್ಮೇಲೆ ನೆಕ್ಸ್ಟ್ ನನಗೆ ಅನ್ಫಾರ್ಚುನೇಟ್ಲಿ ನಾನು ಹೋಗಬೇಕು ಅಂತ ಅಂದ್ಕೊಂಡಿರಲಿಲ್ಲ. ಆ್ಯಕ್ಚುಲಿ ಇಂದಿರಾ ನಗರದಿಂದ ಸಂಜಯ್ ನಗರದಲ್ಲಿ ನಮ್ಮ ರಿಲೇಟಿವ್ ಇದ್ದಾರೆ, ಅಪ್ಪ ತಂಗಿ, I mean ನಮ್ಮ ಅಜ್ಜಿ ಇದ್ದಾರಲ್ವ ಅವ್ರ ತಂಗಿ. ಅಲ್ಲಿ ತುಂಬ ಮನೆಗಳೇ ಇದ್ದಾವೆ. ಯಾರ್ಯಾರಿದ್ದಾರೆ ಅಂತ ನನಗೆ ಅಷ್ಟೊಂದು ಗೊತ್ತಿಲ್ಲ. ನನಗೆ ಗೊತ್ತಿದ್ದಿದ್ದು ಎರಡೇ ಅಂಕಲು, ಎರಡೇ ಹೆಸರುಗಳು. ಒಂದು ಚಿಕ್ಕ ಅಂಕಲ್ ಅಂತ, ಇನ್ನೊಬ್ರದ್ದು ಬಂದು ಗೀತಾ ಆಂಟಿ ಅಂತ. ಸೊ ಅವ್ರ ಮನೇನ ಈ ಕಾಫಿ ಡೇ ಮುಗಿಸ್ಕೊಂಡು ಹೋಗೋಣ, ಅಲ್ಲಿಂದ ಸ್ವಲ್ಪ ರೂಟ್ ಮ್ಯಾಪ್ ಹಾಕಿ ಎಷ್ಟು ದೂರ ಇದೆ ಅಂತ ನೋಡಿದ್ರೆ 7-8 ಕಿಲೋಮೀಟರ್ಸ್ ಬಂತು. ಸೊ ಈ ಕಾಫಿ ಡೇನಲ್ಲೇ ಸ್ನ್ಯಾಕ್ಸ್ ಎಲ್ಲ ಸ್ವಲ್ಪ ಮುಗಿಸ್ಕೊಂಡು ಕಾಫಿ ಕುಡ್ಕೊಂಡು ನೆಕ್ಸ್ಟ್ ನಾನು ನಮ್ಮ ಆಂಟಿ ಮನೆಗೆ ಹೋಗೋಣ ಅಂತ ಸ್ಟಾರ್ಟ್ ಮಾಡಿದೆ. ನನಗೆ ತುಂಬ ಎಕ್ಸೈಟ್ ಆಗಿತ್ತು. ಸೊ ಅಲ್ಲಿ ಯಾರ್ಯಾರಿದ್ದಾರೆ, ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾಯಿದ್ದೀನಿ. ನಮ್ಮ ಅಜ್ಜಿ ತೀರೋದಾಗ, ಅಜ್ಜಿ ಹೆಸರು ಸಂಪಂಗಮ್ಮ ಅಂತ, ನಮ್ಮ ಅಜ್ಜಿ ತೀರೋದಾಗ ಇವರೆಲ್ಲ ಬಂದಿದ್ದರು. ನಾನಾಗ ತುಂಬ ಚಿಕ್ಕ ಹುಡುಗಿ, ಆವಾಗ ನೋಡಿದ ನೆನಪು. ಅದಲ್ಲದೆ ನಮ್ಮ ಅಕ್ಕ ಮ್ಯಾರೇಜ್ಗೂ ಸಹ ತುಂಬ ಜನ ಬಂದಿದ್ದರು, ನೋಡಿದ್ದೀನಿ. ಬಟ್ ಅಷ್ಟೊಂದು ನೆನಪು ಇಲ್ಲ, ಅಷ್ಟೊಂದು ಪರಿಚಯನೂ ಇರಲಿಲ್ಲ. ಬಟ್ ಅವ್ರ ಕಾಂಟ್ಯಾಕ್ಟ್ ನಂಬರಿಂದ ಇವತ್ತು ನಾನು ಅಪ್ಪನ ಕಡೆ ರಿಲೇಷನ್ನ ಮೀಟ್ ಮಾಡಬೇಕು ಅಂತ ತುಂಬ ಖುಷಿಯಾಗಿ ಹೋಗ್ತಿದ್ದೆ. ಸೊ ಆಲ್ಮೋಸ್ಟು ನನಗೆ ಹೋಗೋ ಹೋಗಲೇ ಒಂಥರ ಎಕ್ಸೈಟ್ಮೆಂಟ್ ಇತ್ತು. ಅಪ್ಪನ ಕಡೆ ರಿಲೇಟಿವ್ ಅಂದರೆ ನನಗೆ ತುಂಬಾ ಇಷ್ಟ. ಅವ್ರ ಮನೆಗೆ ಹೋಗಬೇಕು, ಅವ್ರನ್ನ ಪರಿಚಯ ಮಾಡಬೇಕು. ಇನ್ನೊಂದೇನು ಅಂದರೆ, ನನಗೆ ಚಿಕ್ಕ ವಯಸ್ಸಿಂದ ಅಪ್ಪ ಎಲ್ಲೂ ನಮಗೆ ಅವ್ರ ರಿಲೇಟಿವ್ಸ್ ಮನೆಗೆ ಕರ್ಕೊಂಡು ಹೋಗೋದು, ಪರಿಚಯ ಮಾಡಿಸೋದು, ಫಂಕ್ಷನ್ಸ್ಗೆ ಹೋಗೋದು ಅದೆಲ್ಲ ಮಾಡಲಿಲ್ಲ. ಮನೆ ಆಯಿತಾ, ನನ್ನ ಹುಟ್ಟೂರಾಯಿತಾ, ಅದೇ ರೀತಿ ಎಜುಕೇಷನು, ನೆಕ್ಸ್ಟ್ ನನ್ನ working busy, marriage life, so ಹೀಗೆ ಕಳೆದೋಯ್ತು. ಅಷ್ಟೊಂದು ನಮಗೆ ರಿಲೇಟಿವೇ ಬ್ಯಾಂಗ್ಳೂರಲ್ಲಿ ತುಂಬ ಅಪ್ಪನ ರಿಲೇಟಿವ್ಸ್ ಇದ್ದಾರೆ. ಯಾರ್ಯಾರು ಎಲ್ಲೆಲ್ಲಿದ್ದಾರೆ ಅನ್ನೋದೇ ಅಷ್ಟೊಂದು ಗೊತ್ತಿಲ್ಲ. ಈಗೀಗ ಸ್ವಲ್ಪ ತಿಳ್ಕೊತಾ ಇದ್ವಿ. ಸೊ ಅದರಲ್ಲೂ ಫಸ್ಟ್ ಟೈಮ್ ಅಪ್ಪ ತಂಗಿ ಗೀತಾ ಅಂತ, ಸೊ ಅವ್ರ ಮನೆಗೆ ನಾನು ವಿಸಿಟ್ ಮಾಡ್ತಾಯಿದ್ದೀನಿ. ಅದರಿಂದ ನಾನು ತುಂಬ ಎಕ್ಸೈಟ್ ಆಗಿದ್ದೀನಿ. ಅವ್ರನ್ನೆಲ್ಲ ಮಾತಾಡಿಸ್ಬೇಕು ಅನ್ನೋ ಖುಷಿನಲ್ಲಿ.
ಅಲ್ಲಿ ಹೋಗಿ, ಆದರೆ ನಾನು ಅಂದ್ಕೊಂಡಿರಲಿಲ್ಲ ಅಲ್ಲೆಲ್ಲ ಅಪ್ಪನಿಗೆ ಗೊತ್ತಿರೋ ರಿಲೇಟಿವ್ಸ್ ಎಲ್ಲ ಇಷ್ಟೊಂದು ಜನ ಇರ್ತಾರೆ ಅಂತ. ಬಟ್ ನನ್ಗೆ ಗೊತ್ತಿದ್ದಂಗೆ ಅಲ್ಲೆಲ್ಲ ಹೋದರೆ ಇವರು ನಾಗೇಂದ್ರ ಅವರು, ನಮ್ಮಪ್ಪ ಹೆಸರು ನಾಗೇಂದ್ರಾಚಾರಿ, ಅಪ್ಪ ಅವರು ಅಕ್ಕ, ತಂಗಿ, ಮತ್ತು ನನಗೆ ಸಂಪಂಗ ನಮ್ಮ ಅಜ್ಜಿ ಇದ್ದಾರಲ್ವ ಅವ್ರ ತಂಗಿ, ಅವರೆಲ್ಲ ದೊಡ್ಡಪ್ಪ ಚಿಕ್ಕಪ್ಪ ಮಕ್ಕಳುಗಳು, ಅವ್ರ ಮಕ್ಕಳು, ಸೊಸೆಗಳು ಎಲ್ಲರೂ ಇಲ್ಲಿ ಸ್ಟೇ ಆಗಿದ್ದಾರೆ ಅಂತ ನನಗೆ ಅಲ್ಲಿ ಹೋದ್ಮೇಲೆ ಗೊತ್ತಾಗಿದ್ದು. ಸೊ ಈ ವಿಡಿಯೋನಲ್ಲಿ ಆಲ್ಮೋಸ್ಟ್ ಸ್ವಲ್ಪ ಸ್ವಲ್ಪ ನಾನೆಲ್ಲಾನು ಕವರ್ ಮಾಡಿದ್ದೀನಿ. ನೋಡಿ, ಅಲ್ಲಿ ಹೋದೆ, ಮನೆ ಸ್ಟೆಪ್ಸ್ ಎಲ್ಲ ಹತ್ತಿ ಇನ್ನೇನು ಮನೆಗೆ ಎಂಟರ್ ಆಗ್ತಾಯಿದ್ದೀನಿ. ನನಗೆ ಅಲ್ಲಿ ಸ್ವಲ್ಪ ನನಗೆ ಗೊತ್ತಾಗಲಿಲ್ಲ ಲೊಕೇಶನ್ ಕರೆಕ್ಟಾಗಿ ಹೋಗಿ ಕಾಲ್
ನಿಮ್ಮಮ್ಮ ಬಂದಾರಾ?
ಇಲ್ಲ, ಯಾರು ಬರಲಿಲ್ಲ.
ಮಾಡಿದೆ ಎಲ್ಲಿದೆ ಅಂತ. ಈಗ ಕಾಣಿಸ್ತಾ ಇದ್ದಾರಲ್ಲ ವಿಡಿಯೋ, ಆ ಅಕ್ಕ ಫೋಟೋನ ನನಗೆ ಕಳಿಸಿದ್ರು ಅವ್ರು ವಾಟ್ಸಪ್ಪಲ್ಲಿ.
ಚೆನ್ನಾಗಿದ್ದೀರಾ ಅಕ್ಕ?
ಸೊ ನೋಡಿದ್ದೆ, ಓ ಇವರೇ ಅಂತ ಸ್ವಲ್ಪ ಕಂಡಿಡ್ದು ನಾನು ಅವ್ರ ಮನೆಗೆ ಬಂದೆ.
ಹಾಂ, ಚೆನ್ನಾಗಿದೆ.
ಬಂದಿದ್ದ ತಕ್ಷಣ ತುಂಬ ಚೆನ್ನಾಗಿ welcome ಮಾಡಿದ್ರು, ತುಂಬ ಖುಷಿಪಟ್ಟರು. ಹೆಂಗಿದ್ಯಾ ನೀನು, ಆರಾಮಾಗಿದ್ಯಾ ಅಮ್ಮ ಅಂತೆಲ್ಲ ಮಾತಾಡ್ಸಿದ್ರು.
ನನ್ಗೆ ಅದೇ ಅಲ್ಲಿ ನೋಡಿದಾಗ ನಿಮ್ಮನ್ನ ಫೋಟೋನಲ್ಲಿ ನೋಡಿದ್ದೆ, ನೆನಪಾಯ್ತು ಇವರೇ ಅಂತ.
ಈಗ ವಿಡಿಯೋನಲ್ಲಿ ಕಾಣಿಸ್ತಾ ಇದ್ದಾರಲ್ಲ ಅವರು ಚಿಕ್ಕ ಅಂಕಲ್ ಅಂತ.
ಇದು ಅಲ್ಲಿ ಕಾರ್ದು ಏನಂದ್ರೆ ಅಲ್ಲಿ ರಿವರ್ಸ್ ತೆಗಿತಾರೆ ಬೇರೆಯವ್ರು ಬಂದ್ಬಿಟ್ಟು.
ಅವ್ರ ಹೆಸರು ಮಾತ್ರನೇ ನಂಗೆ ಗೊತ್ತಿತ್ತು. ನಾನು ಫಸ್ಟ್ ಟೈಮ್ ಅವ್ರನ್ನ ನೋಡ್ತಾ ಇರೋದು ನನಗೆ ತುಂಬ ಖುಷಿ ಇತ್ತು.
ನಮ್ಮ ಗಾಡಿಗಳೈತೆ ಅಲ್ಲಿ,
ಅವ್ರನ್ನೂ ನೋಡಿ
ಅದಕ್ಕೆ ಗೊತ್ತಾಗಲ್ಲ.
ಬಿಟ್ಬಿಟ್ಟು ಹೋಗ್ಬಿಡ್ತಾರೆ ಅಂದ್ಬಿಟ್ಟು.
ಮಾತಾಡಿಸಿದ್ದು, ಅವರು ನನ್ನ ತುಂಬ ಚೆನ್ನಾಗಿ ಮಾತಾಡಿಸಿದ್ರು.
ಕ್ಯಾಮ್ರಾ ಎಲ್ಲ ಇದೆ, ಬಿಟ್ಬಿಟ್ಟು ಹೋದ್ಮೇಲೆ ನಾನು ಎಲ್ಲ ತೋರಿಸ್ಬೇಕು ಅವ್ರಿಗೆ.
ಇವನ್ ನಂಬರೆಲ್ಲ ತೊಗೊಂಡು ಶೇರ್ ಮಾಡಿಕೊಂಡು ಬನ್ನಿ ಅಂಕಲ್
ನೀವು ಚಿಕ್ಕ ಅಂಕಲ?
ಹಾಂ, ನಾನು
ಅಂತೆಲ್ಲ ಕರೆದೆ. ಅಪ್ಪ ಅಮ್ಮ ಮನೆಗೆ ಅವ್ರು ಅವಾಗ ಅವಾಗ ಒಂದು
ಅಮ್ಮ ನಿಮ್ಮ ನಂಬರ್ ಕೊಡ್ತೀನಿ ಅಂದರು.
ಹಾಂ
5 ವರ್ಷಕ್ಕೋ 10 ವರ್ಷಕ್ಕೋ ಒಂದ್ಸರಿ ವಿಸಿಟ್ ಮಾಡ್ತಿರ್ತಾರೆ. ಬಟ್ ನನಗೆ ಮಾತ್ರ ಪರಿಚಿತರೇ ಆಗಿದ್ದರು.
ಹೋ ಬಾ ಇಲ್ಲಿ, ನಾಗೇಂದ್ರನ ಮಗಳು ಬಂದವಳೆ ಬಾ.
ನಾನೇ ಮಾತಾಡಿಸ್ತೀನಿ ರೀ ಅಜ್ಜಿನ.
ಇವತ್ತು ಅಷ್ಟು ಪ್ರೀತಿಯಿಂದ ಮಾತಾಡಿದ್ದು ನನಗೆ ತುಂಬ ಖುಷಿ
ಹೋಗು
ಅಮ್ಮ ಪದೇ
ಕೊಡ್ತು. ಸೊ
ಹೋಗು
ಪದೇ ಹೇಳ್ತಿದ್ರು ಅಜ್ಜಿನೆಲ್ಲ ಮಾತಾಡ್ಸ್ಕೊಂಬಾ ಅಂತ.
ಎಂಟರ್ ಆಗಿದ ತಕ್ಷಣ ಅವರು ಇಂಟ್ರಡಕ್ಷನ್ ಯಾವ ರೀತಿ ಇತ್ತು ಅಂತ
ಅಕ್ಕ, ನನ್ಗೆ ಹಾಟ್ ವಾಟರ್ ಕೊಡಿ.
ಬಾ ಇಲ್ಲೇ.
ನಾನು ತೋರಿಸ್ತೀನಿ ಈಗ ವಿಡಿಯೋನಲ್ಲಿ. ಅಜ್ಜಿ, ನಾನು ನಾಗೇಂದ್ರಾಚಾರಿ ಮಗಳು.
ಯಾವಾಗ ಬಂದಿದ್ದೆ?
ಈಗ ತಾನೇ ಬಂದೆ.
ಅಲ್ಲ, ಇಲ್ಲಿಗೆ ಯಾವಾಗ ಬಂದಿದ್ದೆ?
ನಾನು ಕೇರಳಗೆ ಹೋಗಿದ್ದೆ, ಅದು ಮುಗಿಸ್ಕೊಂಡು ಬೆಂಗಳೂರಲ್ಲೇ ಇದ್ದೆ. ತುಂಬ ಸರಿ ಇಲ್ಲಿಗೆ ಬರೋಣ ಅಂದ್ಕೊಂಡೆ, ನನಗೆ ಅಡ್ರೆಸ್ ಎಲ್ಲ ಗೊತ್ತಿಲ್ಲ.
ಎಷ್ಟು ಜನ ಎಲ್ಲಿದ್ದೀರಮ್ಮ?
ನಾನು ಕೋಲಾರಲ್ಲಿದ್ದೀನಿ.
ಕೋಲಾರಾಗ?
ಹ್ಞೂ. ಅಮ್ಮ ಅಪ್ಪ ಹುಣಸಿಕೋಟೆಲ್ಲೇ ಇದ್ದಾರೆ.
ಕೋಲಾರ ಹುಣಸ್ಕೋಟೆಗ?
ಹ್ಞೂ.
ಬಾರ ಇಲ್ಲೇ ಕೂತ್ಕೊಂಡು.
ಹಾಂ, ನಾವು ಹುಟ್ಟಿದ ಜಾಗ,
ನೀವು ಹುಟ್ಟಿದ್ದಾ?
ನಾವು ಹುಟ್ಟಿದ್ದ ಅದೇ ಊರು, ಹುಣಸ್ಕೋಟೆನೇ.
ಹಾಂ, ಇಲ್ಲಿ ಬಾ ಇಲ್ಲಿ.
ಹೌದಾ?
ಇವನು ಹೊರಡೋಗ್ತಾ ಇದಾರೆ ಇಬ್ರು. ಇವನು ದೊಡ್ಡವನು, ಇವನು ರೋಷನ್
ಹಾಯ್.
ದೊಡ್ಡವನು, ಇನ್ನೊಬ್ಬ ಚಿಕ್ಕವನು ಕನ್ನಡ ಹೋದವನು.
ಓಕೆ,
ಅವರೆಲ್ಲ ಊರಬ್ಬ ಅಂತ ಹೋಗ್ತಾ ಇದ್ದಾರೆ.
ಸರಿ ಸರಿ.
ಹಾಂ, ಇವನು ಚಿಕ್ಕವನು ಭೂಷಣ್ ಅಂತ.
ಹಾಯ್. ಏ ನಾಯಿನಾ?
ನಾಯಿ ನಾಯಿ. ಕುತ್ಕೊಳ್ಳ.
ಸರಿ, ಬರ್ತೀನಿ.
ಹ್ಞೂ ಹ್ಞೂ ಜಲ್ದಿ ಜಲ್ದಿ ಬಂದ್ಬಿಡ್ರಿ.
ಓಕೆ, ಬಾಯ್.
ಹೋಗ್ಬರ್ತೀನಿ.
ನೀವು ಮಕ್ಕಳ ಅಂಕಲ್?
ಹಾಂ, ನನ್ನ ಮಕ್ಕಳಿಬ್ರು.
ಹುಣಸ್ಕೋಟೆಗೆ ಎಷ್ಟು ಜನ ಇದ್ದೀರ?
ಯಾರೂ ಇಲ್ಲ, ಅಪ್ಪ ಅಮ್ಮ ಅಷ್ಟೇ.
ಇಬ್ಬರೇನಾ?
ಹಾಂ, ನಾವಿಬ್ಬರು ಹೆಣ್ಮಕ್ಳು. ಒಬ್ಬನ KGF ಕೊಟ್ಟಿದ್ದಾರೆ. ಅದೇ ಇವ್ರ ಮದುವೆಗೆ ಬಂದಿದ್ರಲ್ವಾ, ಅವ್ರ ದೊಡ್ಡಕ್ಕ
ಹ್ಞೂ ಹ್ಞೂ
ಇದು
ರಮ್ಯಾ, ನಾನು ಚಿಕ್ಕೋಳು.
ಏನೋ ಹೋಟ್ಲಿಕ್ಕರ ಅವರ ಅಪ್ಪ ಅಮ್ಮ ಅವ್ರು ನೋಡಿದ್ದೀನಿ.
ಹ್ಞೂ ಹ್ಞೂ
ನಾನು ಹುಟ್ಟಿದ್ದಲ್ಲೇ, ಅಲ್ಲೇ ಬೆಳೆದಿದ್ದಲ್ಲೇ.
ಹ್ಞೂ. ಇಲ್ಲಿ ಬಂದಿದ್ರಂತಲ್ವಾ ಯಾವಾಗಲೂ ಒಂದ್ಸರಿ ಅಕ್ಕನ
ಯಾವ
ಹಾಂ ಹಾಂ,
ಮದುವೆಗೂ ಮೊದಲು.
ಯಾನಾರು ಅಮ್ಮ
ಹೌದೌದು, ಬಂದಿದ್ದು ಬಂದಿದ್ದು.
ನಮ್ಮ ಮದುವೆಗಳಾದ್ಮೇಲೆ ಬಂದಿಲ್ಲ.
ಯಾನ.
ಅಯ್ಯೋ, ಅಪ್ಪ ಅಮ್ಮ ಯಾವಾಗಲೂ ನನಗೆ ಕರ್ಕೊಂಡೋಗು ಕರ್ಕೊಂಡೋಗು ಅಂತ ಇರ್ತಾರೆ.
ಹ್ಞೂ,
ಹ್ಞೂ, ಕೂತ್ಕೋ.
ಕುತ್ಕೊಳ್ಳು.
ಚೆನ್ನಾಗಿದ್ದೀರಾ ಅಜ್ಜಿ?
ಹಾಂ, ಚೆನ್ನಾಗಿದ್ದೀರ ಮಗನ.
ಹಾಂ, ಅದಕ್ಕೆ ಹೇಳ್ದೆ, ಅಂಕಲ್ ಹೆಸರು ಗೊತ್ತು ನನಗೆ.
ಎಷ್ಟು ಜನ ಇದಾರಮ್ಮ ಗಾಡಿ
ಹಾಂ, ಮೊಮ್ಮಗಳು.
ಇಲ್ಲ.
ಏನೋ ಜ್ಞಾಪಕ ಇಲ್ಲಮ್ಮ.
ಸಂಪಂಗಮ್ಮ ಏನಾಗಬೇಕು?
ಮಕ್ಕನ.
ನಿಮ್ಮ ಅಕ್ಕನಾ?
ಹ್ಞೂ, ನಮ್ಮಕ್ಕ.
ಅಜ್ಜಿ ಆಗ್ಬೇಕು ಹಂಗಾದ್ರೆ. ಅಪ್ಪನಿಗೆ ನೀವು ಅಜ್ಜಿ ಆಗಬೇಕು.
ಹಾಂ, ಹೌದು ಹೌದು.
ನಮ್ಮ ತಾಯಿ ಚಿಕ್ಕವಳು,
ಹಾಂ.
ದೊಡ್ಡವಳ ಮಗಳು ನಮ್ಮಕ್ಕ.
ಹ್ಞೂ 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 ಹ್ಞೂ.
ಜಾಸ್ತಿ ಬಿಸಿ ಆಯ್ತಾ?
ಇಲ್ಲ ಇಲ್ಲ, ಚೆನ್ನಾಗಿ ಕರೆಕ್ಟಾಗಿ ಲೈಟಾಗಿದೆ.
ಕಾಳಮ್ಮನ ಮಗಳು ದೊಡ್ಡವಳು.
ಹಾಂ, ಮೊನ್ನೆ ಒಬ್ಬ ಅಜ್ಜಿ ತೀರೋದ್ರು, ಅಜ್ಜಿ ತಂಗಿ ಅಂತೆ. ಅವ್ರ ಊರು ಬಂದು ತಾಯಿ. ಎಂಟರ್ ಆಗಿದ ತಕ್ಷಣ ಚಿಕ್ಕ ಅಂಕಲ್ ತುಂಬ ಚೆನ್ನಾಗಿ ಮಾತಾಡಿದ್ರು. ಮತ್ತು ಅಜ್ಜಿನೆಲ್ಲ ನಾನೇ ಹೋಗಿ ಮಾತಾಡಿಸ್ದೆ. ಅಜ್ಜಿ ಅಂತೂ, ಯಾವಾಗ ಬಂದೆ ನೀನು, ಹುಣ್ಸಿಕೋಟೆನಾ, ನಾನು ಹುಟ್ಟಿದ್ದೆಲ್ಲ ಬೆಳೆದಿದ್ದೆಲ್ಲ ಅಲ್ಲೇ, ಮತ್ತು ನಮ್ಮ ಅಜ್ಜಿ ಏನಾಗಬೇಕು ಸಂಪಂಗಜ್ಜಿ ಅಂತೆಲ್ಲ ಕೇಳಿದ್ರೆ ನನ್ನ ಅಕ್ಕ ಅವರು ಅಂತ ಹೇಳಿದ್ರು. ಸ್ನ್ಯಾಕ್ಸ್ ಎಲ್ಲ ಕೊಟ್ಟರು. ಸೊ ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು. ಮತ್ತು ಅವ್ರ ಮಕ್ಕಳನ್ನೆಲ್ಲ ಪರಿಚಯ ಮಾಡಿಸಿದ್ರು. ಅವರು ದೊಡ್ಡ ಮಗ ಚಿಕ್ಕ ಮಗ ಅಂತೆಲ್ಲ ಪರಿಚಯ ಮಾಡಿಸಿದ್ರು. ತುಂಬ ಖುಷಿ ಆಯಿತು. ಅದ್ರ ಜೊತೆಲಿ ಅಲ್ಲೊಂದು ಜಿಮ್ಮಿ ಇತ್ತು, ನನ್ನೇ ಗುರಾಯಿಸ್ತಾ ಇತ್ತು. ಅದೇನು ಬಿಟ್ಟಿದ್ರೆ ಕಚ್ತಾ ಇತ್ತೋ ಏನೋ ಗೊತ್ತಿಲ್ಲ, ಬಟ್ ನನ್ನಂತೂ ತುಂಬ ಸ್ವೀಟಾಗಿ ಗುರಾಯಿಸ್ತಾ ಇತ್ತು. ಬರೋವರೆಗೂ ಅಂತೂ ನನ್ನೇ ನೋಡ್ತಾ ಇತ್ತು. ಅಜ್ಜಿ ಜೊತೆ ಮಾತಾಡಿದ್ದು, ಅಕ್ಕ ಜೊತೆ, ಚಿಕ್ಕ ಅಂಕಲ್ ಜೊತೆ, ಎಲ್ಲರ ಜೊತೆ ಮಾತಾಡಿ ತುಂಬ ಇಷ್ಟ ಆಯಿತು. ಮತ್ತು ಅದು ಆ ಗೀತಾ ಆಂಟಿಗೆ ಅಮ್ಮ ಮನೆ. ಸೊ ಗೀತಾ ಆಂಟಿ ಅಲ್ಲಿಗೆ ಬಂದರು. ಅಲ್ಲಿಂದ ನೆಕ್ಸ್ಟು ಗೀತಾ ಆಂಟಿ ಮನೆಗೆ ಕರ್ಕೊಂಡೋದ್ರು. ಅಲ್ಲೆಲ್ಲ ಸ್ವಲ್ಪ ಅದು ಇದು ತಿನ್ಕೊಂಡೆ. ನೀವಂತೂ ಸೇಮ್ ಬಾಯ್ಕ ಇದ್ದಂಗಿದ್ದೀರಿ. ಹ್ಞೂ.
ಇದು ಇಬ್ಬರು ಗಂಡು ಮಕ್ಕಳು.
ಅಕ್ಕ ಬನ್ನಿ ಮನೆಗೆ.
ಹಾಂ, ಕೋಲಾರೇನಾ?
ಕೋಲಾರಲ್ಲೇ ಇರೋದು. ಓಯ್ ಬಾಯ್ ಚಿಂಟು, ಬಾಯ್ ಪಪ್ಪಿ.
ಹಾಂ, ಬ್ಯಾಗ್ ಹೊಡ್ತಾನೆ.
ಬ್ಯಾಗ್ ಏನು ಕತ್ಕೊಂಡು ಹೋಗ್ತಿಲ್ಲ ಬಿಡು. ಗೀತಾ ಆಂಟಿ ಬಂದಮೇಲೆ ಇನ್ನೇನು ಮನೆ ಬಿಡಬೇಕು, ಆಗ ಎಲ್ರಿಗೂ ಬಾಯ್ ಹೇಳಿದೆ. ಮತ್ತು ಅವರೆಲ್ಲ ಸ್ನ್ಯಾಕ್ಸ್ ಎಲ್ಲ ನಾನು ತಿಂದಿಲ್ಲ ಅಂದ್ಬಿಟ್ಟು ಎಲ್ಲ ಬಾಕ್ಸ್ಗೆ ಹಾಕಿ ಪ್ಯಾಕ್ ಮಾಡಿ ಇನ್ನೊಂದು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ಆ್ಯಡ್ ಮಾಡಿ ಕೊಟ್ಟರು. ತುಂಬ ಖುಷಿ ಆಯಿತು ನನಗೆ. ಅಲ್ಲಿಂದ ನೆಕ್ಸ್ಟ್ ಈಗ ಗೀತಾ ಆಂಟಿ ಮನೆಗೆ ನಾನು ವಿಸಿಟ್ ಆಗ್ತಾಯಿದ್ದೀನಿ. ಇವರು ಗೀತಾ ಆಂಟಿಯವರ ಹಸ್ಬೆಂಡು. ಅಂಕಲ್ನೂ ಸಹ ಮಾತಾಡಿಸ್ದೆ. ಅಂಕಲ್ನ ಮಾತಾಡಿಸಿ ಮನೆಗೆ ಎಂಟರಾದೆ. ಅಲ್ಲಿ ಆಂಟಿ ಬಂದು ಅವರು ಮಕ್ಕಳನ್ನ ಮತ್ತು ಸೊಸೆನ, ಇಬ್ಬರು ಗಂಡು ಮಕ್ಕಳು ಇಬ್ಬರು ಸೊಸೆಗಳನ್ನೂ ಸಹ ಪರಿಚಯ ಮಾಡಿಸಿದ್ರು. ಅವರು ಅಕ್ಕ ಎಲ್ಲ ತುಂಬ ಚೆನ್ನಾಗಿ ಮಾತಾಡಿದ್ರು. ನನಗೆ ತುಂಬ ಖುಷಿ ಆಯಿತು. ಮತ್ತು ತುಂಬ ಊಟ ಎಲ್ಲ ಮಾಡು, ಅಡುಗೆ ಎಲ್ಲ ಮಾಡಿದ್ದೀರಿ ಅಂತ ಫೋರ್ಸ್ ಮಾಡಿದ್ರು. ನಾನಲ್ಲಿ ಕಾಫಿ ಡೇನಲ್ಲೂ ಸ್ವಲ್ಪ ಸ್ನ್ಯಾಕ್ಸ್ ತಿಂದಿದ್ರೆ ಅಷ್ಟೊಂದು ತಿನ್ನೋಕ್ಕಾಗಿಲ್ಲ. ಸೊ ಎಲ್ಲ ಬಾಕ್ಸ್ಗೆ ಹಾಕಿ ಪ್ಯಾಕ್ ಮಾಡಿಕೊಟ್ಬಿಟ್ರು ಊಟ ಎಲ್ಲ.
ಕೂತ್ಕೊಮ್ಮ.
ಹ್ಞೂ.
ಚಿಕ್ಕ ಮಗ ಇದು, ಅದು ದೊಡ್ಡ ಸೊಸೆ.
ನಮಸ್ತೆ. ಹಾಂ, ನಮಸ್ತೆ ಅಕ್ಕ.
ಲಿಖಿತಾ, ದೊಡ್ಡ ಮಗ. ಕೂತ್ಕೊಮ್ಮ.
ಇಲ್ಲ ಇಲ್ಲ, ಪರವಾಗಿಲ್ಲ.
ಸ್ವಲ್ಪ ಊಟ ಮಾಡು. ಏನು ತಿಂದೆ?
ನಾ ಅಲ್ಲಿ ಕಾಫಿ ಡೇನಲ್ಲಿ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಿಂದೆ.
ಸ್ವಲ್ಪ ಅನ್ನ ಸಾಂಬಾರು ಬೇಡ.
ಬೇಡ ಅಕ್ಕ, ಅಲ್ಲಿ ಕಾಫಿ ಡೇನಲ್ಲಿ ಸ್ವಲ್ಪ ತಿಂದೆ, ಸಾಕು ನನಗೆ.
ಸ್ವಲ್ಪ ಊಟ ಮಾಡು. ಅವ್ನು ನಾಗೇಂದ್ರನೇ ಮಾಡ್ತಾವನೆ. ಹಲೋ.
ಇಲ್ಲ ಇಲ್ಲ, ಪರವಾಗಿಲ್ಲ.
ಹಾಂ ಮಂಜು.
ಇಲ್ಲ ಇಲ್ಲ, ಅವ್ರ ಮಿಸ್ಸಸ್.
ಇವರು
ಅಮ್ಮ ಮನೆಯಿಂದ ನಮ್ಮನೆ ಕರ್ಕೊಂಡ್ ಸೌಮ್ಯನ.
ಮತ್ತು ನಾನು ಅಲ್ಲಿ ಹೋಗಿದ ತಕ್ಷಣ ಗೀತಾ ಆಂಟಿ ಅಪ್ಪಗೆ ಅಮ್ಮಗೆ ಕಾಲ್ ಮಾಡಿಬಿಟ್ರು.
ಅಲ್ಲಿ ಹೋಗಿ
ನಮ್ಮಪ್ಪಗೆ ಏ ಸೌಮ್ಯ ಇಲ್ಲಿ ಬಂದಿದ್ದಾಳೋ ಅಂದಿದ ತಕ್ಷಣ ಅಪ್ಪಗೆ ಶಾಕ್ ಆಗೋಯ್ತು, ಸೌಮ್ಯ ಅಲ್ಲಿ ಬಂದಿದ್ದಾಳಾ ಅಂತ ಅಂತ ಇದ್ದರು. ಸೊ ಫೈನಲಿ ಅವ್ರ ಜೊತೆ ಎಲ್ಲ ಫೋಟೋಸ್ ಎಲ್ಲ ಹಿಡ್ಕೊಂಡು ತುಂಬ ಖುಷಿಯಿಂದ ಬಾಯ್ ಹೇಳಿದೆ.
ಅಂತ ಹಂಗೆ ಹೋಗ್ತಾ ಇದೆಯಾ?
ಹ್ಞೂ
ಅವಾಗ ಒಂದ್ಸತಿ ಹಂಗೆ ಅಲ್ಲ, ಇಲ್ಲೆಲ್ಲೋ ಬರ್ತಾ ಇದೆ ಅಂತ
ಆವಾಗ ರಘು ಅಣ್ಣ ಮನೆಗೆಲ್ಲ ಬಂದಿದ್ದೆ. ಆಗ ಬರೋಣ ಅಂದರೆ ನನಗೆ ಆಗಲಿ.
ಈಶಾ.
ಆವಾಗ ಅಲ್ಲೂ ಅಷ್ಟೇ ಹಿಂಗೆ ಬಂದು ಮಾತಾಡಿಸ್ಕೊಂಡು ಹೋಗಿದ್ದೆ. ಹೆಂಗೋ ಇವತ್ತು ನಿಮ್ಮನ್ನೆಲ್ಲ ನೋಡಿದೆ, ಅದೊಂದು ಖುಷಿ ಆಯಿತು.
ಹ್ಞೂ
ನನಗೆ ಅಪ್ಪ ಕಡೆ ರಿಲೇಷನ್ ಅಂದರೆ ತುಂಬ ಇಷ್ಟ, ಬಟ್ ಯಾರನ್ನೂ ಮೀಟ್ ಆಗೋಕ್ಕೆಲ್ಲ ಆಗ್ತಿರ್ಲಿಲ್ಲ.
ಹ್ಞೂ ಓಡಾಡ್ತಾ ಇರಬೇಕು ಇವು ನಾನು.
ಬಾಯ್ ಅಕ್ಕ, ಬನ್ನಿ ಯಾವಾಗಾದ್ರೂ ಎಲ್ಲರೂ. ಎಲ್ಲ ಚೆನ್ನಾಗಿದ್ದಾರೆ.
ಪದ್ಯ ಕಾಣಿಸೋ ಪದ್ಯ ನೋಡು, ಪರಿಚಯ ಮಾಡ್ಕೊತಾರೆ.
ಅಪ್ಪ ಸ್ವಲ್ಪ ಕಾಲು ನೋವು, ಅಮ್ಮ ಅಪ್ಪಾಜಿ ಎಲ್ಲ ಚೆನ್ನಾಗಿದ್ದಾರೆ. ಕರ್ಕೊಂಡ್ ಬರ್ತೀನಿ ಅಂಕಲ್ ಎಲ್ರೂ. ಇಲ್ಲಿ ಎಷ್ಟು ಜನ ನೆಂಟ್ರಿದ್ದಾರೆ ನೋಡಿ, ನಮಗೆಲ್ಲ ಗೊತ್ತೇ ಇಲ್ಲ ಯಾರೂ. ನೆಕ್ಸ್ಟ್ ಟೈಮ್ ಖಂಡಿತ ಮಿಸ್ ಮಾಡದೆ ಬರ್ತೀನಿ.
ನಿಮ್ಮ ಅಣ್ಣ ಇರ್ಬೇಕಲ್ಲ, ಅಣ್ಣನ ತಮ್ಮನ?
ಇಬ್ರು ಹೆಣ್ಮಕ್ಳು ಅಷ್ಟೇ,
ಹೆಣ್ಮಕ್ಳು
ಇಬ್ರೇ ಹೆಣ್ಮಕ್ಳು.
ಇಬ್ಬರೇ ಹೆಣ್ಮಕ್ಳೇ ಅಷ್ಟೇ.
ಬಾಪ್ಪ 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 ಬಾಪ್ಪ
ತುಂಬ ಇಲ್ಲಿ ಕಟ್ಟು.
ಈ ಕಡೆ ಬಾ, ನೀನು.
ಬಾ ಬಾ ಬಾ.
ಬಾಯ್ ಆಂಟಿ.
ಹ್ಞೂ
ನಾನು ಎಷ್ಟೊತ್ತಿನಲ್ಲಿ ಬಂದಿದ್ದೀನಿ ನೋಡಿ.
ಆಯಿತು.
ಇಲ್ಲ ಇಲ್ಲ, ಊರಲ್ಲಿರೋದು.
ಪದ್ಮಾಂಟಿ ಅವರು ಮೈದಾ, ಪದ್ಮಾಂಟಿ ಅವ್ರ ಮೈದಾ ಇದು, ಅವ್ರ ಹಸ್ಬೆಂಡ್ ತಮ್ಮ.
ಹಾಂ ಹಾಂ ಹಾಂ. ಓ, ಅವ್ರ ಮೈದ. ಹಾಂ ಹಾಂ.
ಹ್ಞೂ
ಇವರು ನಿಮಗೆ ಅಕ್ಕ.
ಹಾಂ, ನಾನು ದೊಡ್ಡವಳು, ಇವಳು ದೊಡ್ಡವಳು. ಅಲ್ಲಿ ಭಾಗ್ಯ ಇದ್ದಾಳೆ, ಭಾಗ್ಯ ನೋಡಿದ್ರೆ ಬಿಡಲ್ಲ.
ಹಾಂ ಹಾಂ ಹಾಂ. ಓ, ಎಷ್ಟು ಮನೆಗಳಿದೆ ಇರಿ.
ಹಾಂ,
ಈ ಸರಿ ಅಪ್ಪ ಅಮ್ಮನ ಕರ್ಕೊಂಡ್ಬಂದ್ಬಿಡ್ತೀನಿ.
ಹಿಂಗೆ ಟರ್ನ್ ಮಾಡ್ದೆ ಅಲ್ಲಿ ಕಾರ್ ಕಾಣ್ತಾ ನೋಡಲ್ಲಿ, ಟರ್ನ್ ಮಾಡ್ದ.
ಯಾರು? ಹಾಂ, ಅಲ್ಲಿ ಅಂಕಲ್ ಬರ್ತೀವಿ ಅಂಕಲ್.
ಅಲ್ಲೇ ಹಾಕಿದ್ದಿದ್ದು ಗಾಡಿ ಹೋಗುತ್ತೆ. ಸರಿ.
ಜಯಮ್ಮ ಬಾಯ್.
Bye aunty. ನಾನು ಎಷ್ಟು ಬೇಗ ಬಂದು ಹೋಗ್ತಾ ಇದ್ದೀನೋ ನಿಮ್ಮನ್ನೆಲ್ಲ ಮಾತಾಡಿಸ್ಕೊಂಡು.
ಫಾಸ್ಟಾಗಿ ಹೋಗ್ತಾ ಇತ್ತು.
ಹಾಂ, ನೆಕ್ಸ್ಟ್ ಟೈಮ್ ಬರ್ತೀನಿ ಬಿಡಿ ಆಂಟಿ. ಅಪ್ಪ ಅಮ್ಮನ ಎಲ್ರೂ ಇವಾಗ ಹೆಂಗೂ ಗೊತ್ತಾಯ್ತಲ್ವಾ.
ಹಾಂ, ಕರ್ಕೊಂಡ್ ಬಂದ್ಬಿಡು ಅವ್ರನ್ನ.
ಸರಿ ಹತ್ಲಾ ಬರೋಣ ಆಂಟಿ, ಬಾಯ್.
ಹಾಂ, ಬಾಯ್.
ಆರೋಗ್ಯ ಹುಷಾರು.
ಹಾಂ ಹಾಂ.
Bye aunty. ಅಲ್ಲಿಂದ ಅಪ್ಪ ತಂಗೀರು ಅಕ್ಕಂದ್ರಿಗೆಲ್ಲ, ಗೀತಾ ಆಂಟಿಗೆ, ಪದ್ಮಾ ಆಂಟಿಗೆ ಎಲ್ರಿಗೂ ಸ್ವಲ್ಪ ನೇಮ್ಸ್ ಮರ್ತೋಗ್ಬಿಟ್ಟಿದ್ದೀನಿ, ಎಲ್ರಿಗೂ ಬಾಯ್ ಹೇಳಿಬಿಟ್ಟು, ಆಂಟಿಗೂ ಬಾಯ್ ಎಲ್ಲ ಹೇಳಿಬಿಟ್ಟು ಸೊ ನಾನು ಬಿಟ್ಟೆ. ಅಂತೂ ನನಗೆ ತುಂಬಾ ಖುಷಿ ಆಯಿತು ಅಪ್ಪ ಕಡೆಯವ್ರನ್ನ ಎಲ್ಲರೂ ಮೀಟ್ ಆಗೋದಕ್ಕೆ. ತುಂಬ ಚೆನ್ನಾಗಿ ಎಲ್ಲರೂ ನನಗೆ ಪ್ರೀತಿ ಕೊಟ್ಟರು, ಮಾತಾಡಿದ್ರು, ಎಲ್ಲನೂ ಬಾಕ್ಸ್ಗೆ ಹಾಕಿ ತಿಂಡಿಗಳನ್ನ ಕೊಟ್ಟರು. ಸೊ ನಿಜವಾಗ್ಲೂ ನನಗಿದೊಂದು ಸ್ವೀಟ್ ಮೆಮೊರಿನೇ ಅನಿಸ್ತು. ಅಪ್ಪ ಕಡೆ ರಿಲೇಟಿವ್ಸು ಓಡಾಡದೇ ಇದ್ದಾಗ ಹೊಸ್ದಾಗಿ ಹೋಗಿದ್ರೆ ಅದೊಂಥರ ಫೀಲಿಂಗೇ ಸೂಪರಾಗಿರುತ್ತೆ.
ಆ್ಯಕ್ಚುಲಿ ನಿಮಗೂ ಗೊತ್ತಿರುತ್ತೆ, ಸೊ ತುಂಬ ದೂರದ ರಿಲೇಟಿವು, ಹತ್ರದ ರಿಲೇಟಿವು, ನಮ್ಗೆ ಪರಿಚಯ ಇಲ್ದವರು ಹೊಸ್ದಾಗಿ ಪರಿಚಯ ಆದರೆ ಆ ಖುಷಿ, ಅವ್ರ ಮನೆಗೆ ಹೋಗಿ ಬಂದರೆ ಅವ್ರು ನಮ್ಮನ್ನು ಚೆನ್ನಾಗಿ ಟ್ರೀಟ್ ಮಾಡಿದ್ರೆ ಆ ಫೀಲಿಂಗ್ ಹೆಂಗಿರುತ್ತೆ ಅಂತ. ಸೊ ಅದೇ ಫೀಲಿಂಗ್ ನಾನು ಅನುಭವಿಸ್ದೆ. ಸೊ ನನ್ನ ಖುಷಿನ ಈ ದಿನ ಈ ವಿಡಿಯೋ ಒಂದಿಗೆ ನಿಮ್ಮೊಂದಿಗೆ ನಾನು ಹಂಚ್ಕೊಳ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋ ಒಂದಿಗೆ ಭೇಟಿ ಆಗೋಣ. Okay, thanks for watching. ನನ್ನ ಎಲ್ಲ ಯೂಟ್ಯೂಬ್ ವೀಕ್ಷಕರು ಸಹ, ಸೊ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you so much. So skip ಮಾಡದೆ ವಿಡಿಯೋ ಫುಲ್ನ ನೋಡಿ. ನೆಕ್ಸ್ಟ್ ವಿಡಿಯೋ ಒಂದಿಗೆ ಭೇಟಿ ಆಗ್ತೀನಿ. ಬಾಯ್ ಬಾಯ್.